ಮೊಳಗುತ್ತಿದೆ, ಮೊಳಗುತ್ತಿದೆ ನವ ಕರ್ನಾಟಕದ ಕಹಳೆ. ನವ ಕರ್ನಾಟಕ ನಿರ್ಮಾಣಕ್ಕೆ ಆಳುವೆವು ರಾಜ್ಯವನಾಳಿ.
ನವಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ. ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್, ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ Doctor N Murthy, All India Bahujan Samaj Party ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪ, ರಾಷ್ಟ್ರೀಯ ಸಂಯೋಜಕರು ಎಐಬಿಎಸ್ಪಿ ಗೋಪಿನಾಥ್, ಆರ್ಪಿಐ ಅಧ್ಯಕ್ಷರಾದ ಮೋಹನ್ ರಾಜ್ ಆರ್ ಮುನಿಯಪ್ಪ, ಪ್ರಧಾನ ಕಾರ್ಯದರ್ಶಿ ಎಐಬಿಎಸ್ಪಿ ಲೋಕೇಶ್ ರವರು, ಗುರುಮೂರ್ತಿರವರು, ಅರುಣ್ ಕುಮಾರ್ ರವರು, ಕನ್ನಡ ರಕ್ಷಣಾ ವೇದಿಕೆ ಹಟ್ಟಯ್ಯನವರು, ಆರ್ಪಿಐಬಿ ಜಿಲ್ಲಾಧ್ಯಕ್ಷರು ತುಮಕೂರು, ಬಿಎನ್ ರಾಮಯ್ಯ ಜಿಲ್ಲಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ ತುಮಕೂರು, ಬೈಲಹೊನ್ನಯ್ಯ ರಾಜ್ಯ ಉಪಾಧ್ಯಕ್ಷರು ಆರ್ಪಿಐಬಿ ಧನಂಜಯರವರು, ರಾಜ್ಯ ರೈತ ಸಂಘದ ಮುಖಂಡರು ತುಮಕೂರು ಜಿಲ್ಲೆ ಪ್ರಮುಖ ಮುಖಂಡರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜನರ ಬಳಿಗೆ ಜನಾಂದೋಲನ ಜನತಾ ಪ್ರಣಾಳಿಕೆಯ ಜನರಲ್ಲಿ ಜಾಗೃತಿ ಮೂಡಿಸಿ ಹಲವು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಚರ್ಚಿಸಲಾಯಿತು.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ನಂಬಿಕೆ, ಶ್ರದ್ಧೆ ಮತ್ತು ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು.
ನವಕರ್ನಾಟಕ ನಿರ್ಮಾಣ ಆಂದೋಲನ ಮತ್ತು ಪ್ರಣಾಳಿಕೆ ಚರ್ಚೆ, ಇದು ಹದಿನೆಂಟನೆಯ ಸಭೆ, ಹದಿನೆಂಟನೆಯ ಜಿಲ್ಲೆ. ಇನ್ನು ಮುಂದಕ್ಕೆ ಹಾಗೆ ಹೋಗ್ತೀವಿ. ಬರೀ ನವಕರ್ನಾಟಕ ನಿರ್ಮಾಣ ಅಲ್ಲದೆ ಭಾರತ ನವನಿರ್ಮಾಣ ಕೂಡ ಆಗಬೇಕಾಗಿದೆ. ಅದು ಬಾಬಾ ಸಾಹೇಬರ ಕನಸು, ಬಾಬಾ ಸಾಹೇಬರ ಪ್ರಯತ್ನ. ಈ ದೇಶವನ್ನ, ಭಾರತವನ್ನ ಬೇಕಾದಷ್ಟು ದೇಶಗಳು ಆಡಳಿತ ಮಾಡಿದ್ದಾರೆ. ಈ ಭಾರತದ ಮೇಲೆ ಆಕ್ರಮಣ ಆಡಳಿತ ಮಾಡಿದ್ದಾರೆ. ಕೊನೆಗೆ ಬ್ರಿಟಿಷ್ನವರು ಇನ್ನೂರು ವರ್ಷಕ್ಕೂ ಹೆಚ್ಚು ಕಾಲ ಆಡಳಿತವನ್ನ ಮಾಡಿದರು. ಆಮೇಲೆ ದಾಳಿಗಳು ನಡೆದಿದೆ, ನಿಮಗೆಲ್ಲ ಗೊತ್ತಿದೆ. ಈ ದಾಳಿಗಳಿಗೆ, ಯುದ್ಧಗಳಿಗೆ ಎಲ್ಲನೂ ಕೂಡ ಒಂದು ಕೊನೆ ಕಾಣಿಸ್ಬೇಕು ಅಂತ ಬಾಬಾ ಸಾಹೇಬರು ವಿದೇಶಗಳಲ್ಲಿ ಏನು ಅಮೆರಿಕ, ಕೊಲಂಬೋ, ಇಂಗ್ಲೆಂಡ್ಗಳಲ್ಲಿ ಅಧ್ಯಯನ ಮಾಡಿದಂಥ ಬಾಬಾ ಸಾಹೇಬರು ಇಡೀ ಇತಿಹಾಸವನ್ನ ನೋಡಿ, ಇತಿಹಾಸವನ್ನ ಅರಿಯದವನು ಇತಿಹಾಸ ಸೃಷ್ಟಿಸಲಾರ. ಇತಿಹಾಸ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳೋ ಪ್ರಯತ್ನ ಪಡಬೇಕು. ನೂರ ತೊಂಬತ್ತೈದು ದೇಶಗಳಲ್ಲಿ ಸುಮಾರು ನೂರ ಎಪ್ಪತ್ತಾರು ದೇಶಗಳಲ್ಲಿ ಸಂವಿಧಾನ ಇದೆ. ಆದ್ರೆ ಭಾರತ ದೇಶದ ಸಂವಿಧಾನ ಇದೆ ಅದಲ್ಲ, ಇದು ಬಹುದೊಡ್ಡ ಸಂವಿಧಾನ. ಮತ್ತೆ ಎಲ್ಲ ಸಮಾಜದವರು, ಎಲ್ಲ ಧರ್ಮಗಳು, ಹತ್ತಾರು ಧರ್ಮಗಳು, ನೂರಾರು ಭಾಷೆಗಳು, ಅನೇಕ ಪಂಥಗಳು, ಧರ್ಮಗಳು, ಆರು ಸಾವಿರ ಜಾತಿಗಳು ಎಲ್ಲನೂ ಸೇರಿ ಒಂದೇ ಸೂರಿನಡಿ, ಒಂದೇ ಕೊಡೆಯಡಿ ಬದುಕುವಂತಹ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಬರೀ ಎಸ್ ಸಿ ಎಸ್ ಟಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನ, ಇಡೀ ಭಾರತದ ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡ್ಬೇಕಾಗ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸ್ಕೋಬೇಕಾಗ್ತದೆ ಅನ್ನೋ ಮಾತನ್ನು ಹೇಳ್ತೀನಿ. ನೋಡಿ, ಏನು ಗೊತ್ತಾಗ್ಲೇ ಇಲ್ಲ ನಿಮ್ಗೆ, ಗೊತ್ತಾಗ್ಲೇ ಇಲ್ಲ. ನೋಡಿ, ದೇಶಕ್ಕೆ ಸಂವಿಧಾನ ಬರೆಯುವಂತಹ ಸಂದರ್ಭದಲ್ಲಿ ನೆಹರು ಗಾಂಧೀಜಿಯವರು ಸ್ವತಂತ್ರ ಕೊಡುವಂತ ಸಂದರ್ಭದಲ್ಲಿ, ಬ್ರಿಟಿಷ್ನವ್ರು ಬಿಟ್ಟೋಗೋ ಸಂದರ್ಭದಲ್ಲಿ ಸಂವಿಧಾನ ಬರ್ಕೊಳ್ಳಿ ಅಂತ ಹೇಳ್ತಾರೆ. ಇವ್ರು ಸಂವಿಧಾನ ಬರ್ಸೋದಕ್ಕೆ ಇಂಗ್ಲೆಂಡ್ಗೆ ಹೋಗ್ತಾರೆ, ವಿದೇಶಕ್ಕೆ ಗಾಂಧೀಜಿಯವ್ರು ಕಳಿಸ್ಕೊಡ್ತಾರೆ, ನೆಹರು ಎಲ್ಲ ಹೋಗ್ತಾರೆ. ಅಲ್ಲಿ ಅಲ್ಲಿನ ಇಂಗ್ಲೆಂಡ್ನ ಆಸ್ಟ್ರಿಯಾ ಸಂವಿಧಾನವನ್ನು ಬರೆದಂತಹ ಐವರ್ ಜೆನ್ನಿಂಗ್ಸು, ಕೆ ಸಿ ವೀರವರು ಸಂವಿಧಾನ ತಜ್ಞರು ಆ ದೇಶಗಳಲ್ಲಿ, ಅವ್ರು ಮೀಟ್ ಮಾಡ್ತಾರೆ. ಅವರು ಭಾರತ ದೇಶಕ್ಕೆ ಸಂವಿಧಾನ ಬರೆಯುವಂತ ಶಕ್ತಿ ನಮಗಿಲ್ಲ, ಯಾಕಂದ್ರೆ ಅನೇಕ ಭಾಷೆಗಳಿದಾವೆ ಅಲ್ಲಿ, ಅನೇಕ ಧರ್ಮಗಳಿದ್ದಾವೆ, ಅನೇಕ ಕೋಮ್ಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ. ಇದಕ್ಕೆ ಸಂವಿಧಾನವನ್ನ ಬರೆದು ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸುವಂತಹ ಸಾಮರ್ಥ್ಯ ಇರುವಂಥದ್ದು ಅಮೇರಿಕದಲ್ಲೇ, ಇಲ್ಲಿ ವಿದೇಶದಲ್ಲೇ ಓದಿ ಅತ್ಯಂತ ಎಲ್ಲಾ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿರುವಂಥವ್ರು ಯಾರಾದ್ರೂ ಇದ್ರೆ ನಿಮ್ಮಲ್ಲೇ ಇದ್ದರೆ ಭಾರತಕ್ಕೆ ಹೋಗಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮೀಟ್ ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾರು ಸೋಲಿಸಿರೋ ಯಾರು ಸೋಲಿಸಿರೋ ಅವರು ಬಾಬಾ ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡೋ ಸಂದರ್ಭ ಬಂದ್ಬಿಡ್ತದೆ. ನೆಹರು ಅವರು ನಡೆದ ವಿಚಾರನ ಹೋಗಿ ಶಬರಿಮಲೆ ಆಶ್ರಮದಲ್ಲಿ ಗಾಂಧೀಜಿಯವರು ತಿಳಿಸ್ತಾರೆ, ಹಿಂಗೆ ಹೇಳ್ಬಿಟ್ರು, ವಿದೇಶದವ್ರು ವಾಪಸ್ ಕಳಿಸಿದ್ರು, ಅಂಬೇಡ್ಕರ್ ಮೀಟ್ ಮಾಡ್ಬೇಕಂತೆ ಅಂತ. ಅಷ್ಟೊತ್ತು ಕಾಲ ಅಂಬೇಡ್ಕರ್ನ ಆ ಜೈಸೂರು ಖುಲ್ನಾದಲ್ಲಿ ಸಂವಿಧಾನ ಕರಡು ಸಮಿತಿಗೆ ಆಯ್ಕೆ ಆಗಿದ್ದಾರೆ, ಸಂವಿಧಾನ ರಚನೆಗೆ ಆಯ್ಕೆ ಆಗಿರ್ತಾರೆ ಅಂಬೇಡ್ಕರ್. ಇವ್ರು ಅಂಬೇಡ್ಕರ್ ಸಂವಿಧಾನ ರಚನೆಗೆ ಬಂದ್ಬಿಡ್ತಾರಲ್ಲ ಈ ಕಮಿಟಿಗೆ ಅಂದು ಆ ಆ ದೇಶನ ಬಾಂಗ್ಲಾದೇಶಕ್ಕೆ ಪಾಕಿಸ್ತಾನಕ್ಕೆ ಸೇರಿಸ್ಬಿಟ್ಟು ಅಂಬೇಡ್ಕರ್ ಎಂ ಪಿನ್ ಕಳೆದ್ಬಿಟ್ಟಿರ್ತಾರೆ.
ತಿರ್ಗಾ ಅಂಬೇಡ್ಕರ್ ಅವರು ಕೇಳ್ಬೇಕಲ್ಲ ಸಂವಿಧಾನ ಬರ್ಕೊಡಿ ಅಂತ. ಗಾಂಧೀಜಿ ಅವರು ಹೇಳಿದಾಗ ಗಾಂಧೀಜಿಯವರು ಅವರು ಅಲ್ಲೇ ಇರ್ತಕ್ಕಂಥ ಗಜರೋಳ್ಕರ್ ಅವರು, ನಾರಾಯಣ್ ಗಜರೋಳ್ಕರ್ ಶಿಷ್ಯ, ಅವರು ಅಂಬೇಡ್ಕರ್ನ ಸೋಲಿಸಿರ್ತಾರೆ. ಇಲ್ಲೇ ಅಲ್ಲ, ಬಾಬಾ ಸಾಹೇಬರು ಭಾರಿ ಒಳ್ಳೆಯವರು, ಕೇಳಿ ಬರ್ಕೊಡ್ತಾರೆ. ಅಂಬೇಡ್ಕರ್ನ ಅವರೇ ನಾಮಿನೇಷನ್ ಸೈನ್ ಹಾಕಿಸಿ ಬರೆಸ್ತಾರೆ ಸಂವಿಧಾನ. ಈ ಬರೆಸಿದಂಥ ಸಂದರ್ಭದಲ್ಲಿ, ಈ ಸಂದರ್ಭವನ್ನು ನೆನೆಸ್ಕೋಬೇಕಾದ ಮುಖ್ಯವಾದ ಸಂದರ್ಭ, ನಾವು ದುಂಡು ಮೇಜಿನ ಪರಿಷತ್ಗೆ ಹೋಗೋಂಥ ಸಂದರ್ಭದಲ್ಲಿ, ಸಂವಿಧಾನ ಕರಡು ಸಮಿತಿಗೆ ಹೋಗೋಂಥ ಸಂದರ್ಭದಲ್ಲಿ ಹಿಂದೂ ಧರ್ಮದ ಪ್ರತಿನಿಧಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡು ಸಾರಿ ಮೀಟ್ ಮಾಡ್ತಾರೆ. ನಮ್ಮ ಧರ್ಮಕ್ಕೆ ಸರಿಯಾದಂತಹ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತ ಭಾಗನ ಸಂವಿಧಾನದಲ್ಲಿ ಇಡಬೇಕು. ಆಗ್ಲೇ ಸಿಖ್ಖರು ಮೀಟ್ ಮಾಡ್ತಾರೆ, ಮುಸ್ಲಿಮರು ಮೀಟ್ ಮಾಡ್ತಾರೆ, ಎಲ್ಲರೂ ಮನವಿ ಕೊಡ್ತಾರೆ, ನಮ್ಮಗ್ ಸೇರಿಸಿ ನಮ್ಮಗ್ ಸೇರಿಸಿ. ಸಂವಿಧಾನ ಸಮಿತಿಯಲ್ಲಿ ತಜ್ಞರು ಚರ್ಚೆ ಮಾಡಿ ಬಾಬಾ ಸಾಹೇಬರು ಯೋಚನೆ ಮಾಡಿ ದೇಶವನ್ನು ಒಟ್ಟಿಗೆ ಸೇರಿಸ್ಬೇಕು, ಈ ದೇಶ ಬಡದಾಟನ ಸೇರಿಸ್ಬೇಕು, ಬೇರೆ ದೇಶ ದಾಳಿ ಸೇರಿಸ್ಬೇಕು ಅಂತ ಹೇಳಿ ಇಡೀ ಭಾರತದ ಐನೂರ ಅರವತ್ಮೂರು ಪ್ರಾಂತ್ಯಗಳು ರಾಜರುಗಳು ಇರ್ತಾರೆ. ಆ ರಾಜರುಗಳು ಹೊಯ್ಸಳರು, ಕದಂಬರು, ರಾಷ್ಟ್ರಕೂಟರು, ಪಾಂಡ್ಯರು, ಚೋಳರು, ನೀವೇ ಕೇಳಿದ್ದೀರ. ಈವನ್ನೆಲ್ಲರೂ ನಿವೃತ್ತಿ ಮಾಡಿ ಐನೂರ ಅರವತ್ಮೂರು ಏನ್ ಸಂಸ್ಥಾನಗಳಿದ್ವಲ್ಲ, ನಮ್ಮದೇ ಒಂದೊಂದು ದೇಶ ಅಂತ ಇವರೇ ಬಡದಾಡ್ತಿದ್ರಲ್ಲ, ಈ ಎಲ್ಲನೂ ಕೂಡ ಒಟ್ಟಿಗೆ ಸೇರಿಸಿ ಒಂದೇ ಭಾರತ ಇರಬೇಕು, ಅದು ಅಖಂಡ ಭಾರತ ಒಕ್ಕೂಟ ದೇಶ ಆಗಿರ್ಬೇಕು ಅಂತ ಹೇಳಿ ಒಂದೇ ದೇಶವನ್ನು ನಮ್ಮನ್ನೆಲ್ಲ ಸೇರಿಸ್ತಾ ಈ ರಾಷ್ಟ್ರಪಿತ ಮಹಾತ್ಮ ಯಾರಾದ್ರೂ ಇದ್ರೆ ಭಾರತದ ಭಾಗ್ಯವಿಧಾತ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನೀವು ತಿಳ್ಕೋಬೇಕಾಗಿದೆ.
ಈ ದೇಶಕ್ಕೆ ಆಪತ್ತು ಬಂದ್ರೆ ಯುಕ್ರೇನು ರಷ್ಯಾ ಬಡದಾಡ್ತಾ ಇದ್ವಲ್ಲ ಬಾಂಬ್ಗಳು ಹಾಕೊಂಡು, ಹಿರೋಸಾಕಿ ನಾಗಸಿಮಗಳ ಮೇಲೆ ಬಾಂಬನ್ನು ಹಾಕಿ, ಅಣು ಬಾಂಬನ್ನು ಹಾಕಿ ಇವತ್ತು ಕೂಡ ಅಲ್ಲಿ ನ್ಯಾಯವಾಗಿ ಯಾರು ಹೋಗ್ತಾ ಇಲ್ಲ. ಇಡೀ ಆ ದೇಶ ಅದು ನೆಲನೇ ಹೋಗ್ಬಿಟ್ಟಿದೆ. ಆ ಥರದ ಪರಿಸ್ಥಿತಿಗಳು ಭಾರತಕ್ಕೆ ಬರಬಾರ್ದು ಅಂತೇಳಿ ಆ ಸಂದರ್ಭದಲ್ಲಿ ಏನಿತ್ತು ಅಂದ್ರೆ, ಈ ದೇಶಕ್ಕೆ ಆಪತ್ತು ಬಂದಾಗ, ಯುದ್ಧ ಮಾಡಕ್ ಬಂದಾಗ ಕ್ಷತ್ರಿಯರು ಮಾತ್ರ ಯುದ್ಧ ಮಾಡಬೇಕಾಗಿತ್ತು. ಎಸ್ ಸಿ ಎಸ್ ಟಿಗಳು ಯುದ್ಧಕ್ಕೆ ಹೋಗಿರಲಿಲ್ಲ, ಸೈನ್ಯದಲ್ಲಿ ಸೇರಿಸ್ತಿರ್ಲಿಲ್ಲ, ಒ ಬಿ ಸಿಗಳು ಸೇರಿಸ್ತಾ ಇರ್ಲಿಲ್ಲ, ಬೇರೆ ಜಾತಿಯವರು ಯುದ್ಧಕ್ಕೆ ಹೋಗಿರ್ಲಿಲ್ಲ. ಕ್ರೈಸ್ತ ಕ್ರೈಸ್ ಇವರು ಎಷ್ಟು ಜನ ಕ್ಷತ್ರಿಯರು ಶೇಕಡ ಅರ್ಧ ಪರ್ಸೆಂಟ್ ಇರ್ಬೋದಪ್ಪ ದೇಶದಾಗೆ. ಅವರು ಯುದ್ಧ ಮಾಡಿದ್ರೆ ಈ ದೇಶ ಉಳ್ಸಕ್ಕಾಗ್ತದ? ಬಾಬಾ ಸಾಹೇಬರು ಸಂವಿಧಾನದ ಐವತ್ತೊಂದರಲ್ಲಿ ಕರ್ತವ್ಯಗಳನ್ನು ಹೇಳ್ತಾರೆ. ಯುದ್ಧ ಬಂದಾಗ ಎಲ್ಲರೂ ಕೂಡ ಪಾಲ್ಗೊಳ್ಬೇಕು, ಮನೆ ಮನೆಯಲ್ಲಿ ಪಾಲ್ಗೊಳ್ಬೇಕು, ರಾಷ್ಟ್ರ ಒಂದೇ, ಫಸ್ಟ್ ರಾಷ್ಟ್ರ, ಫಸ್ಟ್ ಜಾತ್. ಅವ್ರು ಹೇಳ್ತಾರೆ ಅವರು ಇದರಲ್ಲಿ, ನಾನು, ನನ್ನ ಮನೆ, ನನ್ನ ಸಂಸಾರ, ನನ್ನ ಭಾಷೆ, ನನ್ನ ಪಕ್ಷ, ಎಲ್ಲವಕ್ಕಿಂತ ದೇಶ ಮುಖ್ಯ ಅಂತ ಹೇಳಿದಂತೆ ಏಕೈಕ ಭಾಗ್ಯವಿಧಾತ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅವ್ರನ್ನ ನೆನೆಸ್ಕೋಬೇಕಲ್ವ? ಇಂಥ ಒಂದು ದೇಶವನ್ನ ಇವ್ರ ಕೈ ಕೊಡ್ತಾರೆ. ಆ ಸಂದರ್ಭದಲ್ಲಿ ಶಿಕ್ಷಣ ರಾಷ್ಟ್ರೀಕರಣ ಆಗ್ಬೇಕು, ಎಲ್ಲರಿಗೂ ಕೂಡ ಸಮಾನವಾಗಿ ಶಿಕ್ಷಣ ಸಿಗಬೇಕು ಅಂತ ಸಂವಿಧಾನದಲ್ಲಿ ವಾದ ಮಾಡ್ತಾರೆ. ಕೆಲವರು ಒಪ್ಪಲ್ಲ. ಈ ದೇಶದಲ್ಲಿ ಇರ್ತಕ್ಕಂಥ ಭೂಮಿ ರಾಷ್ಟ್ರೀಕರಣ ಆಗ್ಬೇಕು, ಎಲ್ಲರಿಗೂ ಕೂಡ ಮರು ಹಂಚಿಕೆ ಆಗ್ಬೇಕು, ಒಪ್ಪಲ್ಲ. ಈ ದೇಶದ ಸಂಪತ್ತು ಸ್ವತಂತ್ರ ಬಂದಿದೆ, ಎಲ್ಲರಿಗೂ ಕೂಡ ಈ ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಭಾರತದಲ್ಲಿ ಸಮಾನವಾಗಿ ಹಂಚಿಕೆ ಆಗಲಿ ಸಂಪತ್ತು ಅಂತ ಬಾಬಾ ಸಾಹೇಬರ ಕನಸಾಗಿತ್ತು, ಒಪ್ಪಲ್ಲ. ಅದಕ್ಕೆ ಬಾಬಾ ಸಾಹೇಬರು ತುಂಬಾ ನೋವಿನಿಂದ ಹೇಳ್ತಾರೆ, ಸಂವಿಧಾನ ಸೊ ಇಪ್ಪ ಇಪ್ಪತ್ತೈದು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಏನು ಸಂವಿಧಾನ ಅರ್ಪಣೆ ಮಾಡಬೇಕು. ಅವಾಗ ಹೇಳ್ತಾರೆ, ಈ ಸಂವಿಧಾನವನ್ನ ಅನೇಕ ವೈರುಧ್ಯಗಳ ಮಧ್ಯೆ ಸೊ ಈ ಸಂವಿಧಾನ ನಮಗೆ ನಾವೇ ಅರ್ಪಣೆ ಮಾಡ್ಕೊಂತ ಇದ್ದೀವಿ. ಈ ಸಂವಿಧಾನದಲ್ಲಿ ಆರ್ಥಿಕ ಸಮಾನತೆ ಇಲ್ಲ, ಸಾಮಾಜಿಕ ಸಮಾನತೆ ಇಲ್ಲ, ರಾಜಕೀಯ ಸಮಾನತೆ ಇದೆ. ಆರ್ಥಿಕವಾಗಿ ರಾಜಕೀಯವಾಗಿ ಏನಾದ್ರು ಸಮಾನತೆ ಕೊಡದೆ ಹೋದ್ರೆ ಈ ನೊಂದ ಜನ, ಶೋಷಿತ ಜನ ಇಡೀ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾರೆ ಅನ್ನೋ ಮಾತನ್ನು ಬಾಬಾ ಸಾಹೇಬರು ಹೇಳಿದ್ರು. ಈ ಯಾರು ಭಾರತವನ್ನ ಆಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರನ ಸ್ವತಂತ್ರ ನಂತರ ರಾಜ್ಯದಲ್ಲಿ ಏನು ಆಡಳಿತ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ನೀವು ತಿಳ್ಕೋಬೇಕಾಗಿದೆ. ಸಂವಿಧಾನವನ್ನು ಕೊಟ್ಟು ಈ ದೇಶನ ನೀವು ಕ್ರಾಂತಿಕಾರ ಬದಲಾವಣೆಯನ್ನು ತರಬೇಕು, ಸಮಾನತೆಯನ್ನು ತರಬೇಕು, ಸಮಾನ ಶಿಕ್ಷಣ ಸಿಗಬೇಕು, ಎಲ್ಲರೂ ಒಟ್ಟಿಗೆ ಬದುಕಬೇಕು ಅಂತ ಬಾಬಾ ಸಾಹೇಬರು ಹೇಳಿದರೆ ಈ ಸರ್ಕಾರವನ್ನ ಪಡೆದಂತ ಜನ ಏನ್ ಮಾಡಿದ್ದಾರೆ ಅಂತ ಎರಡು ನಿಮಿಷ ನಾವು ಯೋಚನೆ ಮಾಡಬೇಕಾಗಿದೆ. ಸಾವಿರದ ಒಂಬೈನೂರ ಐವತ್ತರಿಂದ ಈಚೆಗೆ ಈಗ ಎಪ್ಪತ್ನಾಲ್ಕು ವರ್ಷಗಳು ಏನು ಬದಲಾವಣೆ ಆಗಲಿಲ್ಲ. ಅನಕ್ಷರತೆ, ಅಸಮಾನತೆ, ತೀವ್ರ ಅಸ್ಪೃಶ್ಯತೆ, ನಿರುದ್ಯೋಗ, ಬಡತನ. ಕಳೆದ ವರ್ಷ ನಾಲ್ಕು ಸಾವಿರದ ಐನೂರ ಇಪ್ಪತ್ತೇಳು ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಶೇಕಡ ಹದಿನಾರರಷ್ಟು ರೈತರು ವ್ಯವಸಾಯ ಬಿಟ್ಟು ಪಟ್ಟಣ ಕಡೆ ಓಡ್ತಾ ಇದ್ದಾರೆ. ನಿರುದ್ಯೋಗ ಶೇಕಡ ಹನ್ನೊಂದು ಪಾಯಿಂಟ್ ಎರಡರಷ್ಟು ಹೆಚ್ಚಾಗಿದೆ. ಮೋದಿಜಿಯವರವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು, ಇಪ್ಪತ್ಮೂರರಲ್ಲಿ ನಾಲ್ಕು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು. ಒಂದು ಉದ್ಯೋಗ ಕೊಡ್ಲಿಲ್ಲ, ಉದ್ಯೋಗ ಎಲ್ಲ ಹೆಚ್ಚಾಗಿದೆ. ಇನ್ನ ರೈತರ ಭೂಮಿ ಎಲ್ಲ ಕಿತ್ಕೋಬೇಕು ಅಂತ ಮೂರು ಕಾಯ್ದೆಗಳನ್ನು ತಂದು ದೆಹಲಿಯಲ್ಲಿ ಆಡದಂತ ಗಲಾಟೆ ನೂರಾರು ಜನ ಪ್ರಾಣ ಕೊಟ್ಟು ಹೋರಾಟ ಮಾಡಿದ್ದು ನೀವೆಲ್ಲ ನೋಡಿದ್ದೀರಿ. ಎಸ್ ಸಿ ಎಸ್ ಟಿ ಬಗ್ಗೆ ಒಂದು ಕಾಯ್ದೆ ಇಲ್ಲ. S C P T S P ಕಾಯ್ದೆ ಕೇಂದ್ರದಲ್ಲಿಲ್ಲ, ರಾಜ್ಯದಲ್ಲಿ S C P T S P ಕಾಯ್ದೆ ಅಂತಂದ್ರು ಸಿದ್ದರಾಮಯ್ಯನವರು.
ಎರಡ್ ಸಾವಿರದ ಹದಿಮೂರರಲ್ಲಿ ಬಂದ ಕಾಯ್ದೆ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು, ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯ ಅಭಿವೃದ್ಧಿ ಹಣವನ್ನ ಅನ್ಯ ಯೋಜನೆಗಳಿಗೆ ಬಳಸ್ಕೊಂಡಿದ್ದಾರೆ. ಒಂದು ಯೋಜನೆ ಇಲ್ಲ. ಎಂಟು ನಿಗಮಗಳಿದ್ದಾವೆ, ಒಂದು ನವ ಪೈಸೆ ನಿಗಮದಲ್ಲಿ ಇಲ್ಲ. ನೀವು ತಿಳ್ಕೋಬೇಕಾಗಿದೆ, ಹೊಸದಾಗಿ ನಾವು ನವಕರ್ನಾಟಕ ಆಂದೋಲನ ನಿರ್ಮಾಣ ಮಾಡ್ತಾ ಇಲ್ಲ, ನೀವು ಯೋಚನೆ ಮಾಡಬೇಕಾಗಿದೆ. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಕಾರ್ಮಿಕ ಪಕ್ಷವನ್ನ, ಸೊಳ್ಳು ಕಾಸ್ಟ್ ಫೆಡರೇಷನ್, ಆರ್ ಪಿ ಅನ್ನ ಕಟ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಯತ್ನವನ್ನ ಮಾಡಿದ್ದಾರೆ. ಅವ್ರೇನ್ ಪ್ರಯತ್ನ ಮಾಡಿದ್ದಾರೆ ಎಳೆದಿದ್ದಾರೆ ರಥ, ಅದನ್ನ ಮುಂದ್ಕೇಳಿ ಅಂತ ಕೆಲಸ ಇದೆ. ಏನ್ ನಂಜು ಪ್ರೊಫೆಸರ್ ನಂಜುಂಡ ಸ್ವಾಮಿಯವರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಏನ್ ಪ್ರಯತ್ನ ಮಾಡಿದ್ದಾರೆ, ಆ ಪ್ರಯತ್ನ ಮುಂದುವರೆದ ಭಾಗ ನಮ್ದು. ಕಾಂಚಿರಾಮ್ಜಿ ಅವರು, ನೀವು ಅನ್ಕೋಬಹುದು ಜೋಬ ಕಾಸಿಲ್ಲ, ಏನ್ ಪಕ್ಷ ಕಟ್ತಾರೆ, ಏನ್ ಅವರ ನಿರ್ಮಾಣ ಮಾಡ್ತಾರೆ ಅಂತ. ಕಾಂಚಿರಾಮ್ಜಿ ಅವರು ಪಂಚರ್ ಆಗ ಕಾಸಿಲ್ದಂಗೆ ಸೈಕೋಲ್ ಮೂರು ಸಾವಿರ ಕಿಲೋಮೀಟರ್ ಸೈಕೋಲ್ ಯಾತ್ರೆ ಮಾಡಿ ಪಂಚರ್ ಇಲ್ಲ ಕಾಸಿಲ್ದಂಗೆ ತಳ್ಕೊಂಡು ಹೋದೆ ಅಂತ ಅವ್ರ ಇತಿಹಾಸದಲ್ಲಿ ಹೇಳ್ತಾರೆ. ಆದ್ರೆ ಉತ್ತರ ಪ್ರದೇಶದಲ್ಲಿ ನಾಲ್ಕು ಸಾರಿ ಮುಖ್ಯಮಂತ್ರಿಯನ್ನು ಮಾಡಿ ಸಮರ್ಥವಾಗಿ ಆಡಳಿತ ಮಾಡಿದಂತ ಏಕೈಕ ನಾಯಕ ಇದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕಾಂಚಿರಾಮ್ಜಿ ಅವರು ಅನ್ನೋದು ಯೋಚನೆ ಮಾಡಬೇಕಾಗಿದೆ. ನಾವು ಮಾಡೋಕ್ಕಾಗಲ್ವಾ? ನಿಮ್ಮ ಬೆಂಬಲ ಇರ್ಬೇಕಷ್ಟೇ. ನಿಮ್ಮ ಬೆಂಬಲ, ನಿಮ್ಮ ಕೋಪರೇಷನ್ ಮತ್ತೆ ನಿಮ್ಮ ಪರಿವರ್ತನೆ ಆಗಬೇಕು, ನಮ್ಮ ಪೀಳಿಗೆಗೆ ಒಳಿತಾಗಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಿದ್ರೆ ಆ ಪರಿವರ್ತನೆ, ಆ ಕ್ರಾಂತಿಕಾರದ ನಿಲುವು ಆ ಬದಲಾವಣೆಗೆ ಕಾರಣ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ. ಬಂದ್ಮೇಲೆ ಸಂವಿಧಾನ ಜಾರಿ ಆದ್ಮೇಲೆ ಅವ್ರು ಯಾರು, ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಾವು ಯಾರು, ಇದನ್ನು ಯೋಚನೆ ಆಡಳಿತ ಮಾಡೋತಾ ಇದಾರೆ ಯಾರು? ಆಡಳಿತ ಕೇಂದ್ರ ರಾಜ್ಯ ಸರ್ಕಾರ ಅವತ್ತಿಂದ ಆಡಳಿತ ಮಾಡ್ಕ ಮಾಡ್ಕೊಂಡ್ ಬಂದಿದ್ದರು. ನಾನು ಹೇಳಿದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದು. ಈ ದೇಶದಲ್ಲಿ ಬ್ರಿಟಿಷ್ನವರು ದೇಶವನ್ನ ಬಿಟ್ಟೋದಾಗ ಈ ದೇಶದಲ್ಲಿರ್ತಕ್ಕಂಥ ಶ್ರೀಮಂತರಿದ್ದಲ್ಲ ಬೇರೆ ದೇಶದವರು, ಅವರು ಬ್ರಿಟಿಷ್ನವ್ರಿಗೆ ಹೋಗಲ್ಲ, ಅವರು ಇಲ್ಲೇ ಉಳ್ಕೊಂಡ್ಬಿಡ್ತಾರೆ. ಆ ಉಳ್ಕೊಂಡಂತ ಶ್ರೀಮಂತರು ಅಬಾನಿ, ಅದಾನಿ, ಅಂಬಾನಿ ಈ ತರದ ಶ್ರೀಮಂತರು ಏನಿದ್ದಾರೆ, ಈ ಶ್ರೀಮಂತರು ಇವತ್ತು ಕೂಡ ರಕ್ತವನ್ನ ಹೀರ್ತಾ ಇದ್ದಾರೆ. ಅವರ ಏಜೆಂಟ್ಗಳು, ಅವರ ದಳ್ಳಾಳಿಗಳು ಅಷ್ಟೇ ಈಗ ಆಡಳಿತವನ್ನು ಮಾಡುವಂತ ಪಕ್ಷಗಳು. ಅವ್ರು ಬಿಟ್ಟು ಸರ್ಕಾರ ಮಾಡಕ್ಕಾಗಲ್ಲ. ಅವರು ಅವ್ರ ಪರವಾಗೇ ಸರ್ಕಾರ ಮಾಡುವಂಥದ್ದು. ರೈತರ ಪರವಾಗಿಲ್ಲ, S C S T O B ಸಿಗಳ ಪರವಾಗಿಲ್ಲ. ಆದ್ರೆ S C S T O B ಸಿಗಳು ಧಾರ್ಮಿಕ ಅಲ್ಪಸಂಖ್ಯಾತರು ಈ ದೇಶದಲ್ಲಿ ಶೇಕಡ ಎಂಬತ್ತೈದರಷ್ಟು ತೊಂಬತ್ತರಷ್ಟು ಮತದಾರರಿದ್ದಾರೆ. ರೈತರು ರಾಜ್ಯ ಸರ್ಕಾರಿ ನೌಕರಿಯಲ್ಲಿ ಶೇಕಡ ಎರಡರಷ್ಟೇ ಉದ್ಯೋಗ ಇರೋದು ನೂರಕ್ಕೆ.
ಇನ್ನು ತೊಂಬತ್ತೆಂಟರಷ್ಟು ಉತ್ಪಾದನೆ, ಆರ್ಥಿಕ ಉತ್ಪಾದನೆ ರೈತರು ಕಾರ್ಖಾನೆಗಳಿಂದ ಉತ್ಪತ್ತಿಯಾಗುವಂಥದ್ದು. ನಿಮ್ಮ ರಕ್ತವನ್ನ ಬಸಿದು ನಿಮ್ಮ ನಾಡಿಯನ್ನ, ನರನಾಡಿಯನ್ನ ಆ ಯಂತ್ರದ ಕಾರ್ಖಾನೆಯನ್ನು ತಿರುಗಿಸಿ ಈ ದೇಶ ನಡೆಯೋದು ಅನ್ನೋದನ್ನ, ಈ ದೇಶ ನಿಮ್ದು ಅನ್ನೋದನ್ನ ನೀವು ಮರಿಬಾರ್ದಾಗಿದೆ. ಈ ಶ್ರೀಮಂತರ ದಳ್ಳಾಳಿಗಳು ಏನಿದ್ದಾರೆ, ಒಬ್ಬೊಬ್ರು ಕೂಡ ಒಂದೊಂದು ಎಂ ಎಲ್ ಎಂ ಪಿ ಕ್ಷೇತ್ರಕ್ಕೆ ಐವತ್ತರಿಂದ ನೂರು ಕೋಟಿ ಖರ್ಚು ಮಾಡ್ತಾರೆ ಎಂ ಎಲ್ ಎ ಕ್ಷೇತ್ರ, ಎಂ ಪಿ ಕ್ಷೇತ್ರಕ್ಕೆ. ಇವರೆಲ್ಲ ಶ್ರೀಮಂತರ ಪರವಾಗಿರೋರು, ಇವರ ದಳ್ಳಾಳಿಗಳು, ಇವರು ಕೊಳ್ಳೆ ಹೊಡೆಯುವಂತವ್ರಿಗೆ ಓಟ್ ಕೊಟ್ಟು ನಾವು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟಗಾರರು ಏನಿದ್ದಾರೆ, ನಮ್ಮ ಹೋರಾಟಗಾರರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧನ ತಥಾಗತನ ನೀವು ಭಜಿಸುವ ಅಂಧಾಭಿಮಾನಿಗಳ ಅಷ್ಟೇ ಅಲ್ಲ, ಅವರ ಮಾರ್ಗದಲ್ಲಿ ಹೋಗ್ಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಐವತ್ತಾರವರೆಗೂ ರಾಜಕೀಯ ಹೋರಾಟವನ್ನು ಮಾಡಿದ್ದಾರೆ. ಅವರು ಕೊನೆಯ ಸಂದೇಶ ನೀಡೋದು, ನನ್ನ ಜನ ಆಳುವ ದೊರೆಗಳಾಗಬೇಕು, ಸ್ವತಂತ್ರ ಪಕ್ಷವನ್ನ ಕಟ್ಟಿ ಸ್ವತಂತ್ರ ಸರ್ಕಾರವನ್ನು ರಚಿಸಬೇಕು, ಇದು ನನ್ನ ಕೊನೆಯ ಸಂದೇಶ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಹೇಳ್ತಾರೆ. ಆ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಹೋಗ್ಬೇಕಾಗಿದೆ. ಅದಕ್ಕೋಸ್ಕರ ನವ ಕರ್ನಾಟಕ ನಿರ್ಮಾಣ, ನವಭಾರತ ನಿರ್ಮಾಣವನ್ನ ಈ ದೇಶದ ಜನ ಪ್ರಜೆಗಳು ಮುಂದಕ್ಕೆ ನಡೆಸಬೇಕಾಗಿದೆ. ಅಂತಹ ತ್ಯಾಗ ಬಲಿದಾನಕ್ಕೆ ಎಂತ ಸಂದರ್ಭ ಬಂದರೂ ಕೂಡ ನಾವು ಸಿದ್ಧರಾಗಿದ್ದೇವೆ, ಭದ್ರಾಗಿದ್ದೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಜನರ ಬಡತನ ತೆಗೆಯೋದಕ್ಕೆ ನಿಮ್ಮ ಐದು ಗ್ಯಾರಂಟಿ ಕೊಟ್ಟಿದ್ದೀರ. ನಿರುದ್ಯೋಗವನ್ನ ದೂರ ಮಾಡಲಿಕ್ಕೆ ಐದು ಗ್ಯಾರಂಟಿ ಸಹಾಯ ಮಾಡ್ತಾ ಇದೆಯಾ? ಎಲ್ಲ ಬಡವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬೋದಕ್ಕೆ ನಿಮ್ಮ ಐದು ಗ್ಯಾರಂಟಿ ಕೆಲಸ ಮಾಡ್ತಾ ಇದೆಯಾ? ಏನಿಲ್ವಲ್ಲ. ನಿಮ್ಮ ಮುಂದಿನ ಚುನಾವಣೆಗೆ ಸಾಮಾನ್ಯ ಜನರು ಓಟ್ ಬೇಕು, ಆ ಗ್ಯಾರಂಟಿ ಮಾಡ್ಕೊಳ್ಳೋದಕ್ಕೆ ಸರ್ಕಾರದ ದುಡ್ಡನ್ನ ಖರ್ಚು ಮಾಡಿ ಇವತ್ತು ಗ್ಯಾರಂಟಿ ಮಾಡ್ಕೊಂತ ಇದ್ರಿ ಮಿಸ್ಟರ್ ಸಿದ್ದರಾಮಯ್ಯನವರೇ. ಅದು ಗ್ಯಾರಂಟಿ ನಿಮಗೆ ಉಳಿಯಲ್ಲ ಇಪ್ಪತ್ತೆಂಟಕ್ಕೆ. ಜನಕ್ಕೆ ಅರ್ಥ ಆಗುತ್ತೆ ಈ ಗ್ಯಾರಂಟಿಯ ಅರ್ಥ ಏನು, ಗ್ಯಾರಂಟಿಯ ಉದ್ದೇಶ ಏನು ಅಂತ ಹೇಳಿ ಜನರಿಗೆ ಅರ್ಥ ಆಗುತ್ತೆ. ಬಂಧುಗಳೇ, ನಾವು ರಾಯಚೂರು, ನಾವು ಬಳ್ಳಾರಿ, ಯಾದಗಿರಿ, ಕಲಬುರಗಿ ಎಲ್ಲ ಪ್ರವಾಸ ಮಾಡಿ ಭತ್ತದ ಬೆಳೆ ಬಹಳ ಸೊಗಸಾಗಿದೆ. ನಮ್ಮ ಮಂತ್ರಿಗಳು ಹೇಳಿದ್ರು, ಈ ಸಾರಿ ಎಲ್ಲ ಡ್ಯಾಮ್ಗಳು ಭರ್ತಿಯಾಗಿದೆ, ಡಿಸೆಂಬರ್ನಲ್ಲೂ ಕೂಡ ಇನ್ಫ್ಲೋ ಇತ್ತು, ನೀರು ಹರಿತಲೇ ಇತ್ತು ನದಿಗಳು, ಹಾಗಾಗಿ ಎಲ್ಲ ಬೆಳೆಗಳು ಚೆಂದಾಗಿ ಬರ್ತದೆ ಅಂತ ಹೇಳಿದರು. ನೋಡಿ ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರಕ್ಕೆ ಜ್ಞಾನ ಸರಿ ಇದೆಯೋ ಇಲ್ವೋ ಚೆಕ್ ಮಾಡ್ಕೊಳ್ಳಿ.
ಅದ್ಯಾರೋ ಡಿ ಕೆ ಶಿವಕುಮಾರನ್ ಶಿಷ್ಯ ಹೈದರಾಬಾದ್ದಲ್ಲಿ ತೆಲಂಗಾಣದ ಮುಖ್ಯಮಂತ್ರಿ. ಯಾರೋ ಡೆಲ್ಲಿ ಅವ್ರನ್ನ ಸಮಾಧಾನ ಮಾಡೋದಕ್ಕೆ ನೀವು ಹತ್ತು ಟಿ ಎಂ ಸಿ ನೀರನ್ನು ಬಿಟ್ಬಿಟ್ಟು ಈಗ ಕರ್ನಾಟಕದ ರೈತರಿಗೆ ನೀರು ಕಟ್ ಮಾಡಿದಿರಲ್ಲ, ಸರಿನಾ? ಸರಿನಾ ಇದು? ರೈತರು ಬಾಯಿ ಬಡ್ಕಂತ ಇದ್ದಾರೆ, ಕಟಾವು ಆಗೋವರ್ಗ ನೀರ್ ಬಿಡಬೇಕು, ನಮ್ಮ ಬೆಳೆ ನಷ್ಟ ಆಗುತ್ತೆ, ಆ ಕಾರಣಕ್ಕೆ ನಮ್ಮ ಬೆಳೆ ಉಳಿಬೇಕಂದ್ರೆ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಬಿಡ್ಬೇಕಂತೇಳಿ. ಇವರು ಯಾರನ್ನು ಕೇಳಲಿಲ್ಲ, ಹೇಳಲಿಲ್ಲ. ಆ ತೆಲಂಗಾಣವನ್ನ ಸಮಾಧಾನ ಮಾಡೋದಕ್ಕೆ ಅಲ್ಲಿ ಮುಖ್ಯಮಂತ್ರಿಯನ್ನ ಹತ್ತು ಟಿ ಎಂ ಸಿ ನೀರನ್ನ ಬಿಟ್ಟು ಈಗ ಕರ್ನಾಟಕದ ರೈತರಿಗೆ ಪಂಗನಾಮ ಹಾಕಕ್ ಹೊರಟಿದಿರಿ. ಇದೆಲ್ಲ ನಡೆಯೋದಿಲ್ಲ. ಸರಿಯಾಗಿ ನೀರನ್ನ ಕೊಡ್ಲೇಬೇಕು. ಆಲ್ಮಟ್ಟಿಯಿಂದ ಜಿಂದಾಲಿಗೆ ಐದು ಟಿ ಎಂ ಸಿ ಅಲೋಕೇಟ್ ಮಾಡ್ತಾರೆ. ಐದು ಟಿ ಎಂ ಸಿ ನೀರು ಜಿಂದಾಲಿಗೆ ಬರುತ್ತೆ ಆಲ್ಮಟ್ಟಿಯಿಂದ. ಅವನು ಐದೇ ಟಿ ಎಂ ಸಿ ನೀರು ಬಳಕೆ ಮಾಡ್ತಾ ಇದ್ದಾನ ಹೇಳಿ? ನಿಮಗೆ ಖಾತ್ರಿ ಇದೆಯಾ? ಈಗ ನಮ್ದು ತುಂಗಭದ್ರಾದಲ್ಲಿ ಹದಿನೈದು ಲಕ್ಷ ಎಕರೆ ಪ್ರದೇಶ ಆಂಧ್ರ ತೆಲಂಗಾಣದಲ್ಲಿದೆ. ಕರ್ನಾಟಕದ್ದು ಎಂಟೂವರೆ ಲಕ್ಷ ಎಕರೆ ಅಷ್ಟೇ. ನಮಗೆ ಎಂಟು ಚಿಲ್ಲರೆ, ಅವ್ರಿಗೆ ಹದಿನೈದು ಚಿಲ್ಲರೆ. ನಾವು ವ್ಯಾಪ್ತಿಯನ್ನ ಜಾಸ್ತಿ ಮಾಡಂಗಿಲ್ಲ. ಎಲ್ಲ ತುಂಗಭದ್ರದ ಉಸಾಬಾರಿ ಆಂಧ್ರ ತೆಲಂಗಾಣದ ಇಂಜಿನಿಯರ್ಗಳ ಕೈನಲ್ಲಿದೆ. ನಾವು ಎಲ್ಲಿ ಎಷ್ಟು ನೀರನ್ನು ಬಿಡ್ತಾ ಇದೀವಿ, ಎಷ್ಟು ಪ್ರದೇಶಕ್ಕೆ ಹೋಗ್ತಾ ಇದೆ, ಪ್ರತಿ ದಿವಸದ ಲೆಕ್ಕ ಇದೆ. ಕರ್ನಾಟಕದ ಮುಖ್ಯಮಂತ್ರಿ ಕೇಳ್ತೀನಿ, ತೆಲಂಗಾಣ ಆಂಧ್ರದಲ್ಲಿ ಅವರ ನೀರಾವರಿ ಅಷ್ಟಕ್ಕೆ ಐತ, ಇನ್ನೂ ಹೆಚ್ಚುವರಿ ಮಾಡಿಕೊಂಡಿದ್ದಾರ ಸಿದ್ದರಾಮಯ್ಯನವರೇ? ಹೇಳಿ, ನಿಮ್ಮ ಸರ್ಕಾರಕ್ಕೆ ಸರಿಯಾದ ಲೆಕ್ಕಪತ್ರ ಇದೆಯಾ? ಇಂಥ ದಿಕ್ಕು ತಪ್ಪಿದಂತ ಸರ್ಕಾರ ನಡೆಸೋದಿಕ್ಕೆ ನಾವು ಬಿಡೋದಿಲ್ಲ.
ಏನು ಎರಡು ಸಾವಿರದ ಆರುನೂರು ವರ್ಷ ಹಿಂದೆನೆ ಭಗವಾನ್ ಬುದ್ಧ ಬಹಳಷ್ಟು ಹೋರಾಟವನ್ನು ಮಾಡಿ ಬದಲಾವಣೆ ತಂದಿದ್ದಾರೆ. ಅದೇ ಥರ ಹನ್ನೆರಡನೇ ಶತಮಾನದ ಬಸವಣ್ಣ, ಮಾದಾರ ಚೆನ್ನಯ್ಯ ಅನುಭವ ಮಂಟಪ ಇಡೀ ತಮ್ಮ ಜೀವನ ತ್ಯಾಗ ಮಾಡಿದ್ದಾರೆ. ಅದೇ ಥರ ಮಹಾತ್ಮ ಜ್ಯೋತಿರಾವ್ ಫುಲೆ, ಸಾಹು ಮಹಾರಾಜು ಮಹಾತ್ಮ ಜ್ಯೋತಿರಾವ್ ಫೂಲೆ ಅವರು ಎರಡು ಸಾವಿರ ವರ್ಷಗಳ ಕಾಲ ಈ ದೇಶದಲ್ಲಿ ಬ್ರಾಹ್ಮಣರಿಗೆ ಮಾತ್ರ ವಿದ್ಯಾಭ್ಯಾಸ ಮಾಡೋದು, ಉದ್ಯೋಗ ಮಾಡೋದು ಅವಕಾಶ ಇತ್ತು, ಮೀಸಲಿತ್ತು ಅವರಿಗೆ, ಇನ್ಯಾರಿಗೂ ಇರಲಿಲ್ಲ. ಅದೇ ಥರ ವ್ಯಾಪಾರ ಮಾಡೋದು ಕ್ಷತ್ರಿಯ ವೈಶ್ಯರಿಗೆ ಮಾತ್ರ ಇತ್ತು, ಇನ್ಯಾರಿಗೂ ಇರಲಿಲ್ಲ. ಅಂದರೆ ಉತ್ತರ ಭಾರತ ವೈಶ್ಯರು ಅಂತೀವಿ, ಇಲ್ಲಿಗೆ ನಾವು ಶೆಟ್ರು ಅಂತೀವಿ. ಅದೇ ಥರ ರಾಜ್ಯಭಾರ ಮಾಡೋದು ಈ ಕ್ಷತ್ರಿಯರಿಗೆ ಮಾತ್ರ ಇತ್ತು. ಇನ್ನು ಉಳಿದಂಥ ಎಲ್ಲ ಜನಕ್ಕೂ ಕೂಡ ಬುಡಕಟ್ಟು ಜನಾಂಗ ಅಂತ ಇದ್ರು. ಎರಡು ಸಾವಿರ ವರ್ಷಗಳ ಕಾಲ ಇವರೆಲ್ಲ ಕೂಡ ಪ್ರಾಣಿ ಪಕ್ಷಿಗಳ ಅದ್ವಂತ ಬದುಕ್ತಾ ಇದ್ರು. ಹಾಗಾಗಿ ಮಹಾತ್ಮ ಜ್ಯೋತಿರಾವ್ ಫುಲೆ ವಿದ್ಯಾಭ್ಯಾಸವನ್ನು ಕೊಟ್ಟರು. ಛತ್ರಪತಿ ಸಾಹು ಮಹಾರಾಜರು ನಾನ್ ಬ್ರಾಹ್ಮಣಸ್ಗೆ ರಿಸರ್ವೇಷನ್ ಕೊಟ್ಟರು. ಮೈಸೂರು ಮಹಾರಾಜರು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಎಪ್ಪತ್ತೈದು ಪರ್ಸೆಂಟ್ರು ರಿಸರ್ವೇಷನ್ ಅನ್ನ ಲಿಂಗಾಯತರು, ಒಕ್ಕಲಿಗರು, S C S T backward ಮೈನಾರಿಟಿಗೆಲ್ಲ ಕೊಟ್ಟರು. ಅದೇ ಥರ ಇವತ್ತು ಸ್ವಾತಂತ್ರ್ಯ ಚಳವಳಿಗೋಸ್ಕರ ಹೆಚ್ಚು ಜನ ಸತ್ತಿದ್ದು ಯಾರಪ್ಪ ಅಂದರೆ ರೈತರು, ಹಿಂದುಳಿದ ವರ್ಗದವರು, ಮುಸಲ್ಮಾನರು, ಈಗಿರೋ ಎಸ್ ಸಿ ಎಸ್ ಟಿಗಳು, ಈ ಸಮುದಾಯಗಳು ಸತ್ತಿದ್ದು. ಆದರೆ ನಮಗೆಲ್ಲ ಕೂಡ ಸ್ವಾತಂತ್ರ್ಯ ಬಂತು ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಸ್ವಾತಂತ್ರ್ಯ ಬಂತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೊಂದು ಸಂವಿಧಾನವನ್ನು ಕೊಟ್ಟರು. ಈ ದೇಶದ ಸಂವಿಧಾನ ಏನಪ್ಪ ಹೇಳ್ತದೆ ಅಂದರೆ, ಭಾರತ ದೇಶ, ಕರ್ನಾಟಕ ರಾಜ್ಯ, ತುಮಕೂರು ಜಿಲ್ಲಾ, ಎಲ್ಲ ತಾಲೂಕು ಹಳ್ಳಿಗಳಿಗಿರೋ ಜನಗಳಿಗೆ ಕಡ್ಡಾಯವಾದ ಶಿಕ್ಷಣ ಕೊಡಬೇಕು ಉಚಿತವಾಗಿ. ಶಿಕ್ಷಣ ಆದಮೇಲೆ ಸರ್ಕಾರಿ ಕೆಲಸ ಕೊಡಬೇಕು, ಸೈಟ್ ಕೊಟ್ಟು ಮನೆ ಕೊಡಬೇಕು, ನೀರಾವರಿ ಯೋಜನೆಗಳನ್ನ ಮಾಡಿಕೊಡ್ಬೇಕು, ಜಾತೀಯತೆ ಹೋಗ್ಬೇಕು, ಧರ್ಮದ ಗಲಾಟೆಗಳು ಇರಬಾರ್ದು, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇರಬೇಕು, ಗ್ರಾಮೀಣ ಪ್ರದೇಶ ಹತ್ತು ಎಕರೆ ಭೂಮಿ ಕೊಟ್ಟು ನೀರಾವರಿ ಮಾಡಿಕೊಡ್ಬೇಕು. ಯಾಕೆ ಇಷ್ಟೆಲ್ಲ ಮಾಡಿ ಬರೆದ್ರು ಅಂದ್ರೆ, ಅಂಬೇಡ್ಕರ್ ಎಲ್ಲೋ ಕೂತ್ಕೊಂಡು ಬರೆಯಕ್ಕೆ ಬರ್ತದೆ ಅಂತ ಬರೆದಿಲ್ಲ. ಇನ್ನೂರು ರಾಷ್ಟ್ರದ ಸಂವಿಧಾನವನ್ನು ತಗೊಂಡು ಅಧ್ಯಯನ ಮಾಡಿ ಈ ದೇಶದಲ್ಲಿ ಎಷ್ಟು ದುಡ್ಡಿದೆ, ಎಷ್ಟು ಬಂಗಾರ ಇದೆ, ಎಷ್ಟು ನೀರಿದೆ, ಎಷ್ಟು ಭೂಮಿ ಇದೆ, ಎಲ್ಲವನ್ನು ಅಧ್ಯಯನ ಮಾಡಿ ಅವರು ಸಂವಿಧಾನವನ್ನು ಮಾಡಿ ಹೇಳ್ತಾರೆ. ನನ್ನ ಸಂವಿಧಾನವನ್ನ ಜಾರಿ ಮಾಡಿದ್ರೆ ಹತ್ತರಿಂದ ಇಪ್ಪತ್ತು ವರ್ಷದೊಳಗಡೆ ಅಲ್ಲಿ ಬಡವನೂ ಇರಲ್ಲ, ಶ್ರೀಮಂತ ಇರಲ್ಲ, ಮೇಲ್ಜಾತಿ ಇರಲ್ಲ, ಕೆಳಜಾತಿ ಇರಲ್ಲ, ಧರ್ಮದ ಗಲಾಟೆ ಇರೋದೇ ಇಲ್ಲ, ಹೆಣ್ಣು ಗಂಡು ಅಂತ ತಾರತಮ್ಯ ಕೂಡ ಇರಲ್ಲ ಅಂತೇಳಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನೆಹರು ಕ್ಯಾಬಿನೆಟ್ಗೆ ಆ ಒಂದು ಸಂವಿಧಾನವನ್ನ ಕೊಡ್ತಾರೆ. ಆ ಕೊಡುವಾಗ ಹೇಳ್ತಾರೆ, ನೆಹರು ಅವರೇ, ನೀವು ಮನು ಮೊಮ್ಮಗ, ನಾನು ಅಶೋಕ ಚಕ್ರವರ್ತಿಯ ಮೊಮ್ಮಗ, ಸಾಮ್ರಾಟ್ ಅಶೋಕ ಚಕ್ರವರ್ತಿಯ ಮೊಮ್ಮಗ. ಈ ಇವಾಗಿರ್ತಕ್ಕಂಥ ಎಲ್ಲ ಎಸ್ ಸಿ ಎಸ್ ಟಿಗಳು, ಈಗಿರ್ತಕ್ಕಂಥ ಎಲ್ಲ ಹಿಂದುಳಿದ ವರ್ಗದವರು, ಈಗಿರ್ತಕ್ಕಂಥ ಎಲ್ಲ ರೈತರು ಸಾಮ್ರಾಟ್ ಅಶೋಕ ಚಕ್ರವರ್ತಿಯ ಮೊಮ್ಮಕ್ಕಳು.
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು.